ತಾಯಮ್ಮ ವೈಫ್ ಆಫ್ ಬೊಮ್ಮಣ್ಣ 91 ವರ್ಷ. ಚಿಕ್ಕಣ್ಣ ಸಣ್ಣ ದಾಸಣ್ಣ ದೊಡ್ಡಗೌಡ 91 ವರ್ಷ. ಜಮನಮ್ಮ ವೈಫ್ ಆಫ್ ಮಾಗೋಡು ಕೆಂಪನಹಳ್ಳಿ 90 ವರ್ಷ.
ಬೈಕ್ ಅಂತ ಸರ್.
ಅಜ್ಜ ಆಲಿನ ಮರ, ಅಜ್ಜಿ ಮಾವಿನ ಮರ, ಹಕ್ಕಿ ಪಿಕ್ಕಿಗಳು ನಾವೆಲ್ಲ, ಹಕ್ಕಿ ಪಿಕ್ಕಿಗಳು ನಾವೆಲ್ಲ, ಹೂಗಳು ನಾವೆಲ್ಲ. ನಿಮ್ಮ ಮನಸ್ಸಿಗೆ ಮುಟ್ಟಿಲ್ಲ, ನಿಮ್ಮ ಜೋಡಿಗೆ ಸಮನಿಲ್ಲ.
ನಾನು ಯಾವಾಗ ಬುಕ್ ಮಾಡಿರೋ? ನಾನು ಯಾವಾಗ ಬುಕ್ ಮಾಡಿರೋ?
ಐತಲ್ಲ ಒಂದು ದೊಡ್ಡದು ಟ್ರೈಪಾಡ್ ಕೊಟ್ಬಿಟ್ಟು ಎಲ್ಲ ಹಿಂದೆ ನಿಂತ್ಕೊಳ್ಳಿ ಸರ್. ಎಲ್ಲ ಒಂದ್ಸರಿ ಕೊಟ್ಬಿಟ್ರೆ ಅದು ಹಿಂದಗಡೆ ನಿಂತ್ಕೊಂಡ್ರೆ ಹಂಗೆ ಒಂದು ಫೋಟೋ
ಇಂದಿನ ಸುಂದರ ಸಮಾರಂಭದಲ್ಲಿ 90 ವರ್ಷ ಮೇಲ್ಪಟ್ಟಂತಹ ವಯೋವೃದ್ಧರಿಗೆ ಸನ್ಮಾನ ಮಾಡುವಂತಹ ಒಂದು ಅದ್ಭುತ ಕಾರ್ಯ ನಡೀತಾ ಇದೆ. ಗೌರಮ್ಮ ವೈಫ್ ಆಫ್ ಕೊಟ್ಟೂರಯ್ಯ ದೊಡ್ಡಗೌಡ ಇವರು 106 ವರ್ಷಗಳ ವಯೋಮಾನವನ್ನ ಹೊಂದಿದ್ದಾರೆ. ಅದೇ ರೀತಿಯಾಗಿ ತಾಯಮ್ಮ ವೈಫ್ ಆಫ್ ಬೊಮ್ಮಣ್ಣ ಮೂಗ್ನಳ್ಳಿ ಇವರು 91 ವರ್ಷ ವಯಸ್ಸನ್ನು ಆಗಿದೆ. ಚಿಕ್ಕಣ್ಣ ವೈಫ್ ಸನ್ ಆಫ್ ದಾಸಣ್ಣ ದೊಡ್ಡಗೌಡ ಇವರಿಗೆ 91 ವರ್ಷಗಳಾಗಿದೆ. ಅದೇ ರೀತಿಯಾಗಿ ಜವನಮ್ಮ ವೈಫ್ ಆಫ್ ಮಾಗೋಡಪ್ಪ ಕೆಂಪನಹಳ್ಳಿ ಇವರಿಗೆ 90 ವರ್ಷ ವಯಸ್ಸಾಗಿದೆ. ಅದೇ ರೀತಿಯಾಗಿ ದೊಡ್ಡಯ್ಯ ಸನ್ ಆಫ್ ಬಿದ್ರಣ್ಣ ಕೆಂಪನಹಳ್ಳಿ 95 ವರ್ಷ ವಯಸ್ಸಾಗಿದೆ.
ಇಂತಹ ಹಿರಿಯ ಜೀವಗಳಿಗೆ ಸನ್ಮಾನಕ್ಕೆ ಸಾಕ್ಷಿಯಾದ ಈ ಭವ್ಯ ಕಾರ್ಯಕ್ರಮ ಹಾಗೂ ಈ ಸುಂದರ ಸನ್ಮಾನ ಕಾರ್ಯಕ್ರಮ ಇದನ್ನು ಕಣ್ತುಂಬಿಕೊಂಡಂತಹ ನಾವೇ ಧನ್ಯರು.
ಅಡ್ಡ ಬಂದ್ರೆ ಲೈವ್ ಆಗಿ ಇಲ್ಲಿ ಬರೀ ಅಡ್ಡ ಎಲ್ಲ ನೋಡ್ತಾರೆ. ಲೈವ್ ಹಾಕಿದ್ದೀವಿ.
ಈ ಎಲ್ಲ ಹಿರಿಯ ಜೀವಗಳಿಗೆ ಭಗವಂತ ಮತ್ತಷ್ಟು ದೀರ್ಘಾಯುಷ್ಯನ್ನು ಕೊಟ್ಟು ಕಾಪಾಡಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ,
ಲೈವ್ ಹಾಕಿದ್ದೀವಿ.
ದಯವಿಟ್ಟು ಹಿಂದೆ ಬನ್ನಿ ಸರ್.
ಸರ್, ಇಲ್ಲೇ ಬನ್ನಿ, ಸ್ವಲ್ಪ ಸೈಡಿಗೆ ಬನ್ನಿ ಸರ್.
ದಯವಿಟ್ಟು ಹಿಂದೆ ಬನ್ನಿ, ಎಲ್ಲ ಫೋಟೋ ತೆಗಿಬೇಕು. ಹಿಂದೆ ಬನ್ನಿ ಸರ್.
ಒಳಗೆ ನೋಡಿ, ಹಂಗೆ ಹೋಗಿ, ಮುಂದೆ ಹೋಗಿ. ಇವ್ರನ್ನ ಕರ್ಕೊಳ್ಳಿ ಹಿಂಗೆ. ನಿಂತ್ಕೊಳ್ಳಿ ಹಂಗೆ.
ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರ ಸೊಬಗು ಎಂಬಂತೆ ನಮ್ಮ ಇಂದಿನ ಗ್ರಾಮ ಪಂಚಾಯಿತಿಯಲ್ಲಿ 90 ವರ್ಷ ಮೇಲ್ಪಟ್ಟ 7 ಜನ ವೃದ್ಧರನ್ನು ಗೌರವಿಸುವಂತಹ ಒಂದು ಸುಸಂದರ್ಭ ನಮಗೆ ಒದಗಿ ಬಂದಿದೆ. ನಿಜಕ್ಕೂ ಇದು ನಮ್ಮ ಪಂಚಾಯಿತಿಗೆ ಹೆಮ್ಮೆ ತರುವಂತಹ ವಿಷಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಎಲ್ಲ ಹಿರಿಯ ಜೀವಿಗಳು ನೂರಾರು ವರ್ಷ ಹೀಗೆ ಆರೋಗ್ಯವಾಗಿ ಇರ್ಲಿ ಅಂತ ಆಶಿಸ್ತಾ,
ಅಣ್ಣ, ಈ ಕಡೆ ನೋಡಿ ರಮೇಶ್ ಅಣ್ಣ.
90 ವರ್ಷ ಮೇಲ್ಪಟ್ಟ ವಯೋವೃದ್ಧರನ್ನ ಗುರುತಿಸುವ ಕಾರ್ಯ ಮತ್ತು ಅವರಿಗೆ ಈ ಅಭೂತಪೂರ್ವವಾದ ಸನ್ಮಾನ ಕಾರ್ಯಕ್ರಮವನ್ನ ನೆರವೇರಿಸಿರುವಂತಹ ನಮ್ಮ ರತ್ನಸಂದ್ರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಸರ್ವ ಸಿಬ್ಬಂದಿಯವರಿಗೂ ಹಾಗೂ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯ ಮಹಾಶಯರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಸಮರ್ಪಿಸುತ್ತಾ,
ಇದೀಗ ಮುಖ್ಯ ಅತಿಥಿಗಳ ಭಾಷಣ ಮುಂದುವರೆದು ನಮ್ಮ ರತ್ನಸಂದ್ರ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು ಹಾಗೂ ಜೀನಿ ಸಂಸ್ಥೆಯ ವ್ಯವಸ್ಥಾಪಕರು ಆದ ಶ್ರೀಯುತ ದಿಲೀಪ್ ಕುಮಾರ್ ಸರ್ ಅವರು ಇಂದಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಇವರು ಅತ್ಯಂತ ಸರಳ ಸಜ್ಜನಿಕೆಯ ಗುಣವುಳ್ಳವರು, ಕೊಡುಗೈ ದಾನಿಗಳು, ಹಾಗೆ ನಮ್ಮ ಎಲ್ಲ ಗ್ರಾಮೀಣ ಪ್ರದೇಶದ ನೂರಾರು ಜನರಿಗೆ ತಮ್ಮ ಜೀನಿ ಸಂಸ್ಥೆಯಲ್ಲಿ ಉದ್ಯೋಗವನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಹಾಗೂ ಇವರು ಸರ್ಕಾರಿ ಶಾಲೆಗಳ ದುರಸ್ತಿ ಕಾರ್ಯಕ್ಕೂ ಸಾಕಷ್ಟು ಧನ ಸಹಾಯವನ್ನು ಮಾಡಿದ್ದಾರೆ. ಅದೇ ರೀತಿ ಈ ಶಿರಾ ತಾಲೂಕಿನ ಹತ್ತಾರು ಶಾಲೆಗಳಿಗೆ ಅವಶ್ಯಕವಿರುವಂತಹ ಸ್ಮಾರ್ಟ್ ಟಿವಿ, ಜೆರಾಕ್ಸ್, ಪ್ರಿಂಟರ್ ಇನ್ನಿತರೆ ಕಲಿಕಾ ಪೂರಕ ಸಾಮಗ್ರಿಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿದ್ದಾರೆ. ಅದೇ ರೀತಿಯಲ್ಲಿ ಕಳೆದ 2 ವರ್ಷಗಳ ಹಿಂದೆ ಯರಗುಂಟೆ ಗ್ರಾಮದಲ್ಲಿ ದುರಸ್ತಿಗೊಂಡಿದ್ದಂತ ಸರ್ಕಾರಿ ಪ್ರಾಥಮಿಕ ಶಾಲೆಯನ್ನು ತಮ್ಮ ಸ್ವಂತ ಖರ್ಚಿನಲ್ಲಿ ಸುಮಾರು 15 ಲಕ್ಷ ಖರ್ಚು ಮಾಡಿ ಒಂದು ಭವ್ಯವಾದಂತಹ ಸರ್ಕಾರಿ ಪ್ರಾಥಮಿಕ ಶಾಲೆಯನ್ನ ಕಟ್ಟಿಸಿಕೊಟ್ಟಿದ್ದಾರೆ. ಇದೇ ರೀತಿ ಸದಾ ಸಮಾಜಮುಖಿ ಕಾರ್ಯಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡ ಇವರು ಇಂದು ನಾವು ಕಾಣುತ್ತಿರುವಂತಹ ವೈಭವಯುತವಾದಂತಹ ಗ್ರಾಮ ಪಂಚಾಯಿತಿ ನೂತನ ಕಟ್ಟಡ ನಿರ್ಮಿಸಲು ಕೂಡ ಸಾಕಷ್ಟು ಧನ ಸಹಾಯ ಮಾಡಿರುವುದು ನಿಜಕ್ಕೂ ನಮ್ಮೆಲ್ಲರಿಗೂ ಹರುಷವನ್ನ ತಂದಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ಶ್ರೀಯುತ ದಿಲೀಪ್ ಕುಮಾರ್ ಸರ್ ಅವರು ಕಾರ್ಯಕ್ರಮವನ್ನ ಉದ್ದೇಶಿಸಿ ಒಂದೆರಡು ಮಾತನಾಡಬೇಕೆಂದು ಕೇಳಿಕೊಳ್ಳುತ್ತೇವೆ.
ಇದೀಗ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಮತ್ತೋರ್ವ ವಯೋವೃದ್ಧರು ಶ್ರೀಮತಿ ದೇವಿರಮ್ಮ, ರತ್ನಸಂದ್ರ ಗ್ರಾಮ, ಇವರಿಗೆ ಸನ್ಮಾನ ಕಾರ್ಯಕ್ರಮವನ್ನ ನೆರವೇರಿಸಿಕೊಡಬೇಕೆಂದು ಈ ಮೂಲಕ ಕೇಳಿಕೊಳ್ಳುತ್ತೇನೆ.
ನಾನೇ.
ಉಲ್ಟಾ ಹಾಕ್ರಿ ಮೇಡಮ್ ಅವರೇ.
ಎಲ್ಲ ನೀವೇ ಓಡಾಡ್ತೀರಲ್ಲ ಯಾಕೋ?
ನಮ್ದೆಲ್ಲ.
ನನಗೆ.
ಲೈವ್ ಮಾಮ, ನೀನು ಇಲ್ಲಿ ಬರ್ಮಮ್ಮ. ನಿಂದು ರೋಪ್ ಐತೆ, ನನ್ನ ಕೈಯಾಗಿರೋದು.